Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ರಾಜ್ಕುಮಾರ್ ಮತ್ತು ರಂಗರಾವ್ ಸಂಬಂಧದ ಬಗ್ಗೆ ನಾನು ಕಳೆದ ಸಲ ಮಾತಾಡ್ತಾ ಕೆಲವು ಸಂಚಿಕೆಗಳ ಬಗ್ಗೆ ಹೇಳಿದೆ. ಬಹಳ ಮುಖ್ಯವಾದ ಒಂದು ಸಂಗತಿಯನ್ನು ನಾನು ಈ ಸಂಚಿಕೆಗೆ ಇಟ್ಕೊಂಡಿದ್ದೆ. ಏನು ಅಂತಂದರೆ, ಅಮೃತ ವರ್ಷಿಣಿ ಅಂತ ಒಂದು ಸಿನಿಮಾಕ್ಕೆ ರಂಗರಾವ್ ಅವರು ಸಂಗೀತ ಕೊಟ್ಟಿದ್ದರು. ನಾದಮಯ ಈ ಲೋಕವೆಲ್ಲ ಅನ್ನುವ ಹಾಡು ಈ ಸಿನಿಮಾಕ್ಕೆ ಕಂಪೋಸ್ ಆದಂಥ ಹಾಡಿದು. ಬಹಳ ಅಪರೂಪಕ್ಕೆ ರಂಗರಾಯರು ತೋಡಿ ರಾಗವನ್ನು ಬಳಸಿ ಅದ್ಭುತವಾಗಿ ಕಂಪೋಸ್ ಮಾಡಿದಂಥ ಹಾಡದು. ಇದು ರೆಕಾರ್ಡಿಂಗ್ ಆಗಿ ಹಾಗೆ ಉಳ್ಕೊಂಡಿತ್ತು. ಆ ಸಿನಿಮಾ ಮುಂದುವರಿಲೇ ಇಲ್ಲ ಕಾರಣಾಂತರಗಳಿಂದ. ಆಮೇಲೆ ಜೀವನ ಚೈತ್ರ ಸಿನಿಮಾವನ್ನು, ಈ ಸಿನಿಮಾ ರೆಕಾರ್ಡಿಂಗ್ ಆದ ಸುಮಾರು ನಾಲ್ಕು ವರ್ಷದ ನಂತರ ಈ ಹಾಡನ್ನು ಹಾಗೆ ಬಳಸ್ಕೊಂಡ್ರು. ಬಹಳ ಕುತೂಹಲಕಾರಿ ಸಂಗತಿ ಅಂದರೆ, ಈ ಹಾಡನ್ನು ಲವಕುಶ ಸಿನಿಮಾದಲ್ಲೂ ಬಳಸ್ಕೋಬೇಕು ಅಂತ ಉದ್ದೇಶ ಇತ್ತು. ಲವಕುಶ ಸಿನಿಮಾ ಕೂಡ ತೆರೆಗೆ ಬರಲಿಲ್ಲ. ಈ ಹಾಡಿಗೆ ರಾಜ್ಕುಮಾರ್ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬಂತು. ಜೀವನ ಚೈತ್ರದ ಸಂಗೀತ ನಿರ್ದೇಶಕ ಉಪೇಂದ್ರ ಕುಮಾರ್ ಆದ್ದರಿಂದ ಇವತ್ತಿಗೂ ಕೂಡ ಈ ಹಾಡನ್ನು ಹೇಳುವಾಗ ಸಂಗೀತ ನಿರ್ದೇಶಕ ಉಪೇಂದ್ರ ಕುಮಾರ್ ಅಂತಲೇ ಹೇಳ್ತಾರೆ. ನಾನು ಆವಾಗಲೇ ಹೇಳಿದ ಹಾಗೆ ರಂಗರಾಯರು ನತದೃಷ್ಟರು, ಅವರು ನತದೃಷ್ಟರು ಅಂತ ತೋರಿಸ್ಕೊಟ್ಟಂಥ ಹಾಡಿದು. ಮತ್ತು ರಾಜ್ಕುಮಾರ್ ಅವರಿಗೆ ಈ ಹಾಡಿಗಾಗಿ ರಾಷ್ಟ್ರ ಪ್ರಶಸ್ತಿ ಬಂದಾಗ ಅದು ನೋಡಿ ಸಂತೋಷ ಪಡೋದಕ್ಕೆ ರಂಗರಾಯರು ನಮ್ಮ ಜೊತೆಗಿರಲಿಲ್ಲ. ಅದು ಇನ್ನೊಂದು ವಿಷಾದದ ಸಂಗತಿ ಅದು. ಈ ಸಂಚಿಕೆಯಲ್ಲಿ ನಾನು ರಂಗರಾವ್ ಮತ್ತು ಪುಟ್ಟಣ್ಣ ಕಣಗಾಲ್ ಇವರಿಬ್ಬರ ಸಂಬಂಧದ ಬಗ್ಗೆ ಕೆಲವು ಕುತೂಹಲಕಾರಿ ಸಂಗತಿಯನ್ನು ಹೇಳೋಣ ಅಂತ ಅನ್ಕೊಂಡು. ನಾವು ಕಳೆದ ಸಂಚಿಕೆಗಳಲ್ಲಿ ನೋಡಿದ ಹಾಗೆ ಪುಟ್ಟಣ್ಣ ಕಣಗಾಲ್ ಅವರು ಹೆಚ್ಚು ಸಂಗೀತವನ್ನು ಪಡೆದಿದ್ದು ವಿಜಯ ಭಾಸ್ಕರ್ ಅವ್ರ ಜೊತೆಗೆ. ಪುಟ್ಟಣ್ಣ ಕಣಗಾಲ್, ವಿಜಯ ಭಾಸ್ಕರ್, ವಿಜಯ ನರಸಿಂಹ ಈ ಮೂರು ಜನರ ಕಾಂಬಿನೇಷನನ್ನು ನಾವು ನೋಡಿದ್ದೀವಿ. ವಿಜಯ ಭಾಸ್ಕರ್ ಬಗ್ಗೆ ಮಾತಾಡುವಾಗ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಕೂಡ ಮಾಡಿದ್ದೀವಿ. ಮತ್ತು ಪುಟ್ಟಣ್ಣ ಕಣಗಾಲ್ ಅವರಿಗೆ ಸ್ವಲ್ಪ ಬೇರೆ ಥರದ ಮೆಲೋಡಿ ಬೇಕು ಅಂದಾಗೆಲ್ಲ ರಂಗರಾಯರನ್ನು ಅವರು ಬಳಸ್ಕೊಂಡಿದ್ದಾರೆ. ಹೀಗೆ ಬಳಸ್ಕೊಂಡಂತಹ ಮೊದಲ ಸಿನಿಮಾ ಅಂತ ಹೇಳಿದ್ರೆ ಕರುಳಿನ ಕರೆ. ಕರುಳಿನ ಕರೆ ಒಂದು ರೀತಿ ಸಮಾಜವಾದಿ ಸಿದ್ಧಾಂತವನ್ನು ಇಟ್ಕೊಂಡು ಒಬ್ಬ ಲಾರಿ ಡ್ರೈವರು ಮತ್ತು ಕಡಲೆಕಾಯಿ ಮಾರುವವಳು, ಅಕ್ಷರ ಜಾಗೃತಿ, ಈ ಥರದ ಅನೇಕ ಸಂಗತಿಗಳನ್ನು ಇಟ್ಕೊಂಡು ಮಾಡಿದಂಥ ಸಿನಿಮಾ. ಪುಟ್ಟಣ್ಣ ಕಣಗಾಲ್ ಅವರೇ ಒಂದು ಕಡೆ ಹೇಳ್ಕೊಂಡ ಹಾಗೆ ಯಾರ್ಯಾರೋ ಕಲಾತ್ಮಕ ಸಮಾಜವಾದಿ ಪ್ರೋಗ್ರೆಸಿವ್ ಸಿನಿಮಾಗಳನ್ನು ಮಾಡಿದ್ರೆ ನಿಜವಾದ ಪ್ರೋಗ್ರೆಸಿವ್ ಸಿನಿಮಾ ಇದಪ್ಪ ಅಂಥೇಳಿ. ಮತ್ತು ನೀವು ಸಿನಿಮಾ ನೋಡೋದು ನಿಜವಾಗ್ಲೂ ಹೌದು, ಅದು ಪ್ರೋಗ್ರೆಸಿವ್ ಆದಂಥ ಸಿನಿಮಾ ಅದು ಆ್ಯಕ್ಚುಲಿ. ಅದು ಈ ಸಿನಿಮಾದಲ್ಲಿ ರಂಗರಾಯರು ಬಹಳ ವಿಭಿನ್ನವಾದ ಹಾಡುಗಳನ್ನು ಸೃಷ್ಟಿ ಮಾಡಿದ್ದಾರೆ. ಹಾಗೆ ಸೃಷ್ಟಿ ಮಾಡಿದಂಥ ಹಾಡಲ್ಲಿ ಅವರಿಗೆ ಇವತ್ತಿಗೂ ಬಹಳ ಪ್ರಸಿದ್ಧವಾಗಿರೋದು ಮೈಸೂರು ದಸರಾ. ಇದು ಪ್ರತಿ ದಸರಾದಲ್ಲೂ ಈ ಹಾಡು ಬರದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಕರುಳಿನ ಕರೆ ಇಡೀ ಸಿನಿಮಾದಲ್ಲಿ ಒಂದಿಷ್ಟು ಪುಟ್ಟಣ್ಣ ಕಣಗಾಲ್ ಅವರ ವೈಯಕ್ತಿಕ ಜೀವನ ಕೂಡ ಬೆರೆತಿತ್ತು. ಅವರು ಕೂಡ ಲಾರಿ ಡ್ರೈವರ್ ಆದವರು, ಆ ಕಷ್ಟಗಳನ್ನು ಅನುಭವಿಸಿದಂಥವರು, ಇದನ್ನೆಲ್ಲ ಅವರು ಸೇರಿಸಿದ್ರು. ವಾಹನ ಪೂಜೆಯನ್ನು ಲಾರಿ ಡ್ರೈವರ್ಗಳು ಹೇಗೆ ಮಾಡಿ ಸಂತೋಷ ಪಡ್ತಾರೆ ಇದನ್ನು ಹೇಳುವ ಹಾಡಾಗಿ ಇದನ್ನು ಬಹಳ ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾರೆ. ಸಿ ಬಿ ಮಲ್ಲಪ್ಪನವರು ರಂಗಭೂಮಿಯ ಬಹಳ ದೊಡ್ಡ ಗಾಯಕರು. ಅವರು ತುಂಬ ಅದ್ಭುತವಾದ ಹಾಡುಗಳನ್ನು ಹೇಳ್ತಾಯಿದ್ರು. ಅದರಲ್ಲಿ ಅವರು ಈ ಸಂಪೂರ್ಣ ಮಹಾಭಾರತ ಸಿನಿಮಾದಲ್ಲಿ ಕತಿಬೇಡ ಸುಯೋಧನ ಅಂತ ಒಂದು ಹಾಡು ಭಾಳ ಪ್ರಸಿದ್ಧ. ಸಿ ಬಿ ಮಲ್ಲಪ್ಪನವ್ರ ಹಾಡು ಅಂದ ಕೂಡಲೇ ನಿಮಗೆ ಬಹಳ ನೆನಪಾಗೋ ಹಾಡೋದು. ಅದನ್ನು ಬಳಸ್ಕೋಬೇಕು ಅಂಥೇಳಿ ಪುಟ್ಟಣ್ಣ ಕಣಗಾಲ್ ಅವರಿಗೆ ಬಹಳ ಇಷ್ಟ ಇತ್ತು. ಬಹಳ ಬೇರೆ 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 ಸಿನಿಮಾದಲ್ಲಿ ಟ್ರೈ ಮಾಡಿದರು. ರಂಗರಾಯರಿಗೆ ಕರುಳಿನ ಕರೆ ಸಿನಿಮಾದಲ್ಲಿ ಹೇಳಿದ್ರು, ಇದನ್ನು ಹೇಗಾದರೂ ಅಡಾಪ್ಟ್ ಮಾಡ್ಕೊಳ್ಳಿ ಅಂತೇಳಿ. ಅದನ್ನು ಇವರು ನನ್ನವರಿಗೆ ಯಾರು ಸಾಟಿಯೇ ಅಂತ ಒಂದು ಹಾಡು ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದಂಥ ಹಾಡು. ಇನ್ನೊಂದು ಕಡಲೆಕಾಯಿ ಹಾಡು, ಅದು ನಿಮಗೆ ವೆಂಕೋಬ್ರಾಯರು ಅಂತ ಹೇಳಿ ಒಬ್ಬರು ಪ್ರಚಾರಕರ್ತರು, ಪಿ ಆರ್ ಒಗಳು ಅಂತ ನಾವು ಈಗ ಕರಿತಾ ಇರೋದು. ಆ ಕಾಲದಲ್ಲೆಲ್ಲ ಪ್ರಚಾರಕರ್ತರು ಅಂತಲೇ ಇಲ್ಲ. ವೆಂಕೋಬ್ರಾಯರು ಒಂಥರ ಹೇಗೆ ಅಂತಂದರೆ, ಅವರು ಶುಕ್ರವಾರದವರೆಗೂ ಮದ್ರಾಸಲ್ಲಿರೋರು, ಶನಿವಾರ ಬಂದ ಮೇಲೆ ಬೆಂಗಳೂರಿಗೆ ಬಂದು ಎಲ್ಲ ಪತ್ರಿಕೆ ಆಫೀಸ್ಗೆ ಹೋಗಿ ಏನೇನು ಸಿನಿಮಾಗಳು ನಡೀತಾ ಇದೆ, ಏನೇನು ಸಿನಿಮಾಗಳು, ಆ ಪತ್ರಿಕಾಗೋಷ್ಠಿ ಅನ್ನೋ ಕಲ್ಪನೆ ಇಲ್ಲದೆ ಇರೋ ಕಾಲ ಇದು. ಸುದ್ದಿಗಳನ್ನು ತಲುಪಿಸ್ತಿದ್ದವರು ವೆಂಕೋಬ್ರಾಯರು. ಈ ವೆಂಕೋಬ್ರಾಯರು ನಿಜವಾದ ಅರ್ಥದಲ್ಲಿ ಪಿ ಆರ್ ಓನೇ ಅವರು. ನೀವು ವೆಂಕೋಬ್ರಾಯರು ಬಗ್ಗೆ Raj Kumar ಅವರಿಗೂ ಬಹಳ ದೊಡ್ಡ ಗೌರವ ಇತ್ತು. ಅದಕ್ಕೋಸ್ಕರ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಿನಿಮಾದಲ್ಲಿ ಮೂರು ಜನ ಜಡ್ಜಿಗಳು ಇರ್ತಾರೆ, ನೋಡಿರ್ಬೋದು ನೀವು. ಆ ಮೂರು ಜನ ಜಡ್ಜಿಗಳಲ್ಲಿ ವೆಂಕೋಬ್ರಾಯರು ಕೂಡ ಒಬ್ಬರು. ಈ ವೆಂಕೋಬರಾಯರು ಒಂದು ಬಹಳ ಮದ್ರಾಸಲ್ಲಿರೋರಿಗೆಲ್ಲ ಮಾಡೋರು. ಮದ್ರಾಸಲ್ಲಿರೋರಿಗೆ ಈ ಕಡಲೆಕಾಯಿ ಸೀಸನ್ ಬಂದ ಕೂಡಲೇ ಅವರು ಬೆಂಗಳೂರಿಂದ ಅವರೆಕಾಯಿ ಸೀಸನ್ ಬಂದರೆ ಅವರೆಕಾಯಿ ತಂದು ಕೊಡೋದು, ಕಡಲೆಕಾಯಿ ಸೀಸನ್ ಬಂದಾಗ ಕಡಲೆಕಾಯಿ ತಂದು ಕೊಡೋದು, ಈ ಥರದ ಕೆಲಸ ವೆಂಕೋಬರಾಯರು ಮಾಡೋರು. ವೆಂಕೋಬರಾಯರು ಪುಟ್ಟಣ್ಣ ಕಣಗಾಲ್ಗೆ ಒಂದು ಸಲ ಕೇಳಿದ್ರಂತೆ, ಅಲ್ಲಯ್ಯ ನಾನು ಇಷ್ಟು ಕಡಲೆಕಾಯಿ ತಂದು ಕೊಡ್ತೀನಿ, ಒಂದು ಹಾಡು ಯಾಕೆ ಮಾಡಯ್ಯ ನೀನು ಕಡಲೆಕಾಯಿದು ಅಂತೇಳಿ. ಇವರು ತಾಜಾ ತಾಜಾ ಕಡಲೆಕಾಯಿ ಅಂತ ಹೇಳಿ ಆ ಹಾಡನ್ನು ಮಾಡಿದ್ರು. ಇದು ಒಂಥರ ಸಮಾಜವಾದಿ ಹಿನ್ನೆಲೆ ಇದ್ದಂಥ ಸಿನಿಮಾ ಆದ್ದರಿಂದ ಅದನ್ನು ಬಡವರ ಬಾದಾಮಿ ಅಂತ ಕರೆದ್ರು. ಮಹಾತ್ಮ ಗಾಂಧಿ ಚಿತ್ರಣ ತಗೊಂಡು ಬಂದರು. ಆರ್ ಎನ್ ಜಯಗೋಪಾಲ್ ಅವರು ಭಾಳ ಸುಂದರವಾದ ಗೀತೆಯನ್ನು ಇದರಲ್ಲಿ ಬರೆದಿದ್ದಾರೆ. ಪುಟ್ಟಣ್ಣ ಅವರೇ ತನ್ನನ್ನು ಕಷ್ಟದ ದಿನಗಳಲ್ಲಿ ಸಾಕಿದ ಒಬ್ಬ ತಾಯಿಯನ್ನು ನೆನಪಿಟ್ಕೊಂಡು ಬರೆದಂಥ ಹಾಡು ಕಂಡೆ ನಾ ಕಂಡೆ ಅಂಥೇಳಿ. ಅದು ಬಹಳ ಹೃದಯಸ್ಪರ್ಶಿಯಾದಂಥ ಹಾಡದು. ಇನ್ನೊಂದು ಹೊಡೆಯುವ ಕೈಯೊಂದು, ಇನ್ನೊಂದು ಈ ಥರದ ಒಂದು ಹಾಡನ್ನು ಕೂಡ ಈ ಸಿನಿಮಾದಲ್ಲಿದೆ. ಇನ್ನೊಂದು ಬಹಳ ಜನಪ್ರಿಯವಾದಂಥ ಹಾಡು ಈ ಸಿನಿಮಾದಲ್ಲಿ ಅಂತಂದರೆ ಅ ಆ ಇ ಕನ್ನಡದ ಅಕ್ಷರಮಾಲೆ. ಇದು ಅಕ್ಷರಮಾಲೆಯನ್ನು ಇಟ್ಕೊಂಡು ನಾಗೇಂದ್ರ ಇದರಲ್ಲಿ ಅಭಿನಯಿಸಿದ್ದಾರೆ. ಹಾಡಿನ ಇನ್ನೊಂದು ಭಾಳ ಕುತೂಹಲಕಾರಿ ಸಂಗತಿ ಅಂತಂದರೆ, ಇದರಲ್ಲಿ ನಾಗೇಂದ್ರ ರಾಯರು ಅಭಿನಯಿಸಿದ್ದಾರೆ, ಅವ್ರ ಮಗ ಆರ್ ಎನ್ ಜಯಗೋಪಾಲ್ ಹಾಡು ಬರೆದಿದ್ದಾರೆ. ಅಷ್ಟೇ ಅಲ್ಲ, ಇದರಲ್ಲಿ ಮಧ್ಯದಲ್ಲಿ ಒಂದು ಸ್ವರ ಬರುತ್ತೆ, ನೀವು ಗಮನಿಸಿರ್ಬೋದು, ಉಪ್ಪು ತಿಂದ ಮನೆಗೆ ಎರಡು ಬಗೆಯ ಬೇಡ ಅಂತ ಒಂದು ಬರುತ್ತೆ. ಇದನ್ನು ಸ್ವತಃ ಜಯಗೋಪಾಲ್ ಅವರೇ ಹಾಡಿದ್ದಾರೆ. ನಾವು ಮುಂದೆ ಆರ್ ಎನ್ ಜಯಗೋಪಾಲ್ ಕಾರ್ಯಕ್ರಮ ಮಾಡಿದಾಗ ಅವ್ರು ಎಪ್ಪತ್ತನೇ ವರ್ಷದಲ್ಲಿ ಹಾಡನ್ನು ಬಿ ಕೆ ಸುಮಿತ್ರಾ ಅವ್ರ ಜೊತೆಗೆ ಸ್ವತಃ ಜಯಗೋಪಾಲ್ ಅವರು ಹಾಡಿದರು ಈ ಹಾಡನ್ನು. ರಂಗರಾಯರು ಕರುಳಿನ ಕರೆಯ ಬಹಳ ಮುಖ್ಯವಾದ ಸಂಗೀತದ ಭಾಗವನ್ನು ನಿರ್ವಹಣೆ ಮಾಡಿದರು. ಇದಾದ ಮೇಲೆ ಸಾಕ್ಷಾತ್ಕಾರ ಸಿನಿಮಾಕ್ಕೂ ರಂಗರಾಯರನ್ನೇ ಪುಟ್ಟಣ್ಣ ಕಣಗಾಲ್ ಕರ್ಕೊಂಡು ಬಂದರು. ಸಾಕ್ಷಾತ್ಕಾರ ಸಿನಿಮಾ ನಿಮಗೆ ಗೊತ್ತಿರ್ಬೋದು, ಪುಟ್ಟಣ್ಣ ಅವರ ಕನಸಿನ ಸಿನಿಮಾ ಅದು. ಪೃಥ್ವಿರಾಜ್ ಕಪೂರ್, ನಾಗೇಂದ್ರ ರಾಯರು, ಜಮುನಾ ಮತ್ತು ರಾ ರಾಜ್ಕುಮಾರ್ ನಾಲ್ಕು ಜನ ಮೇರು ಕಲಾವಿದರು ಒಟ್ಟಿಗೆ ಅಭಿನಯಿಸಿದಂಥ ಸಿನಿಮಾ ಅದು. ಬಹಳ ಅಪರೂಪದ ಸಿನಿಮಾ ಅದು. ಅದರಲ್ಲೂ ಕೂಡ ಈ ಸಿನಿಮಾದ ಮುಹೂರ್ತಕ್ಕೆ ರಾಜ್ ಕಪೂರ್ ಅವರು ಬಂದಿದ್ದರಿಂದ ಆಗಿನ ಪತ್ರಿಕೆಗಳು ಬರೀತಿದ್ರ, ಮುಹೂರ್ತದಲ್ಲಿ ಕನ್ನಡದಲ್ಲಿ ಒಂದು ಸಿನಿಮಾನೇ ಮಾಡಿಬಿಡ್ಬೋದಾಗಿತ್ತು ಅಂತ ಹೇಳಿ. ಪುಟ್ಟಣ್ಣ ಕಣಗಾಲ್ ಮತ್ತು ಅವರ ಅಣ್ಣ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಗಳ ಕನಸಿನ ಸಿನಿಮಾ ಸಾಕ್ಷಾತ್ಕಾರ. ಇದರ ಟೈಟಲ್ ಸಾಂಗ್ ಒಲವೇ ಜೀವನ ಸಾಕ್ಷಾತ್ಕಾರ ಇವತ್ತಿಗೂ ಬಹಳ ಪ್ರಸಿದ್ಧವಾದದ್ದು. ಇದರಲ್ಲಿ ಮೂ ರಾಗಮಾಲಿಕೆ ಒಲವೇ ಜೀವನ ಸಾಕ್ಷಾತ್ಕಾರ ಮೂರು ರಾಗಗಳ ಬಳಕೆಯಾಗಿದೆ. ಅದರಲ್ಲಿ ಭೀಮ್ಪಲಾಸ್ ಕೂಡ, ರಂಗರಾಯರಿಗೆ ಪ್ರಿಯವಾದ ಭೀಮ್ಪಲಾಸ್ ಕೂಡ ಬಹಳ ಮುಖ್ಯವಾ ಮುಖ್ಯವಾದ ರಾಗವಾಗಿ ಬಳಕೆಯಾಗಿದೆ. ಸಾಮಾನ್ಯಕ್ಕೆ ಈ ಥರದ ರಾಗಮಾಲಿಕೆಗಳಲ್ಲಿ ಷಡ್ಜ ಎಲ್ಲಿರುತ್ತೆ ಅಂತ ಹೇಳೋದು ಬಹಳ ಕಷ್ಟ. ಅದರಿಂದ ನಿಮ್ಗೆ ರಾಗ ಯಾವುದೋ ನಾವು ಅಂದ್ಕೊಂಡಿರ್ತೀವೋ ಅದು ಇನ್ಯಾವುದೋ ಆಗಿರೋ ಸಾಧ್ಯತೆ ಇರುತ್ತೆ. ಯಾಕಂದರೆ ಪಂಚಮದಿಂದ ಶುರುವಾಗಿದೆ ಈ ಹಾಡು, ಆಮೇಲೆ ಮಧ್ಯಮ ಎಲ್ಲೋ ಕಡೆ ಸಿಗುತ್ತೆ, ನಿಮ್ಗೆ ಷಡ್ಜ ಮಧ್ಯದಲ್ಲೆಲ್ಲೋ ಸಿಗುತ್ತೆ. ನಿಮಗೆ ಸಾಮಾನ್ಯಕ್ಕೆ ಈ ಯಾವ ರಾಗ ಅಂತ ಹೇಳುವಾಗ ಷಡ್ಜನ ಗಮನಿಸ್ಕೊಳ್ಬೇಕು. ಒಲವೇ ಜೀವನ ಸಾಕ್ಷಾತ್ಕಾರ ಬಹಳ ಸುಂದರವಾದಂಥ ಹಾಡಿದು. ಇನ್ನೊಂದು ಕಾದಿರುವಳು ಕೃಷ್ಣ ಅಂತ ಒಂದು ಹಾಡಿದೆ. ಇದು ಒಂಥರ ಶೃಂಗಾರ ಗೀತೆ, ವಿಪ್ರಲಂಬ ಶೃಂಗಾರ ಅಂತ ಕರಿತೀವಲ್ಲ ನಾವು, ಆ ಥರದ ಶೃಂಗಾರ ಗೀತೆ ಇದು. ಆಮೇಲೆ ಜನ್ಮ ಜನ್ಮದ ಅನುಬಂಧ ಈ ಸಿನಿಮಾದ ಇನ್ನೊಂದು ಬಹಳ ಮುಖ್ಯವಾದಂಥ ಹಾಡಿದು. ಮತ್ತು ಎಚ್ಚರ ಗಂಡೆ ಎಚ್ಚರ ಅಂತ ಒಂದು ಹಾಡಿದೆ ಇದರಲ್ಲಿ. ಇನ್ನೊಂದು ಫಲಿಸಿತು ಒಲವಿನ ಪೂಜಾ ಫಲ ಅಂತೂ ಈ ಸಿನಿಮಾದ ಬಹಳ ಪ್ರಸಿದ್ಧವಾದಂಥ ಹಾಡು. ಫಲಿಸಿತು ಒಲವಿನ ಪೂಜಾ ಫಲದಲ್ಲಿ ಕಣಗಲ್ ಪ್ರಭಾಕರ್ ಶಾಸ್ತ್ರಿಗಳು ಮದುವೆ ಎಲ್ಲ ಶಾಸ್ತ್ರಗಳನ್ನು ಬರೆದಿದ್ದಾರೆ ಮತ್ತು ಅದಕ್ಕೆ ಬೇಕಾದ ಎಲ್ಲ ವಾದ್ಯ ಪರಿಕರಗಳನ್ನು ರಂಗರಾಯರು ಬಳಸ್ಕೊಂಡಿದ್ದಾರೆ. ಇದು ಈ ಸಿನಿಮಾದ ಬಹಳ ವಿಶಿಷ್ಟವಾದ ಸಂಗತಿ. ಮತ್ತು ಸಾಕ್ಷಾತ್ಕಾರ ಸಿನಿಮಾದಲ್ಲಿ ಹೇಳಲೇಬೇಕಾದ ಒಂದು ಸಂಗತಿ ಅಂತಂದರೆ ಚಿಕ್ಕಮಗಳೂರಿನ ಪ್ರಕೃತಿ ಸೌಂದರ್ಯವನ್ನು ಪುಟ್ಟಣ್ಣ ತಗೊಂಡು ಬಂದರು. ಅದರಲ್ಲೂ ಇವತ್ತು ಶೃಂಗೇರಿ ಹತ್ತಿರ ಇರೋ ಸಿರಿಮನೆ ಫಾಲ್ಸ್ ಮೊಟ್ಟ ಮೊದಲು ಬೆಳ್ಳಿ ತೆರೆ ಮೇಲೆ ಬಂದಿದ್ದು ಸಾಕ್ಷಾತ್ಕಾರ ಸಿನಿಮಾದಲ್ಲಿ. ಹೀಗೆ ರಂಗರಾಯರು ಕೊಟ್ಟಂಥ ಇನ್ನೊಂದು ಬಹಳ ವಿಶಿಷ್ಟವಾದ ಕೊಡುಗೆ ಸಾಕ್ಷಾತ್ಕಾರ. ಇದಾದ ಮೇಲೆ ಎಡಕಲ್ಲು ಗುಡ್ಡದ ಮೇಲೆ ಸಿನಿಮಾನ ಪುಟ್ಟಣ್ಣ ಕಣಗಾಲ್ ಮಾಡ್ತಾರೆ. ಎಡಕಲ್ಲು ಗುಡ್ಡದ ಮೇಲೆ ಸಬ್ಜೆಕ್ಟೇ ಬಹಳ ಚಾಲೆಂಜಿಂಗ್ ಆದಂಥದ್ದು. ಅದು ಮೂಲತಃ ಲೇಡಿ ಚಾಟಾಸ್ ಲವರ್ ಕೂಡ ಅನೇಕ ಗಲಭೆಗಳಿಗೆ, ಕ್ರಾಂತಿಗಳಿಗೆ ಕಾರಣವಾಗಿದ್ದು, ಇದನ್ನು ಭಾರತಿ ಪ್ರಿಯ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ರು. ಭಾರತಿ ಕನ್ನಡಕ್ಕೆ ಅಳವ ಅಡಾಪ್ಟ್ ಮಾಡಿಕೊಂಡ್ರು, ಆ ಕಥೆಯನ್ನು ಕನ್ನಡೀಕರಣಗೊಳಿಸ್ಕೊಂಡ್ರು. ಇದು ಸುಧಾ ವಾರಪತ್ರಿಕೆಯಲ್ಲಿ ಬರುವಾಗಲೇ ದೊಡ್ಡ ವಿವಾದವನ್ನು ಎದುರಿಸಿದಂಥದ್ದು. ಇದನ್ನು ಒಂದು ಧೈರ್ಯ ಮಾಡಿ ತುಂಬ ವಿಭಿನ್ನವಾಗಿ ಈ ಸಿನಿಮಾನ ಪುಟ್ಟಣ್ಣ ರೂಪಿಸಿದ್ರು. ಒಂದಿಷ್ಟು ಆಧುನಿಕತೆ, ಸಂಪ್ರದಾಯ ಇವನ್ನೆಲ್ಲ ತರಬೇಕು ಅಂಥೇಳಿ. ಯಾವಾಗಲೂ ಪ್ರೊಫೆಸರ್ ಕೃಷ್ಣೇಗೌಡರು ಇದನ್ನು ನೆನಪು ಮಾಡ್ಕೊಳ್ತಾರೆ, ನಾನು ನೆನಪು ಮಾಡ್ಕೋಬೇಕು ಈ ಸಂದರ್ಭದಲ್ಲಿ. ಈ ಹಾಡಲ್ಲಿ ಒಂದು ಹಾಡಿದೆ, ನಿಲ್ಲು ನಿಲ್ಲೆ ಪತಂಗ ಅಂಥೇಳಿ. ಈ ನಿಲ್ಲು ನಿಲ್ಲೆ ಪತಂಗದ ವಿಶಿಷ್ಟತೆ ಏನಂದರೆ, ನೀವು ಹಾಡನ್ನು ಇನ್ನೊಂದು ಸಲ ಕೇಳಿ, ಇದರ ಎಲ್ಲ ಚರಣಗಳು ಕೂಡ ಬೇರೆ ಬೇರೆ ಸ್ಕೇಲ್ನಲ್ಲಿದೆ, ಬೇರೆ ಬೇರೆ ರಾಗದಲ್ಲಿದೆ. ಇದು ಬೇರೆ ಬೇರೆ ಭಾವಗಳನ್ನು ಹೇಳುವ ಪ್ರಯತ್ನವನ್ನು ಮಾಡಿರ್ತಕ್ಕಂತಹದ್ದು. ನಿಮಗೆ ಜಾನಕಿ ಇದನ್ನು ಬಹಳ ಅದ್ಭುತವಾಗಿ ಹಾಡಿದ್ದಾರೆ, ಆ ಸ್ಕೇಲ್ಗಳಿಗೆ ಬದಲಾಯಿಸಿಕೊಂಡು. ರಂಗರಾಯರ ಶಕ್ತಿ ಇದು, ಬೇರೆ ಬೇರೆ ಸ್ಕೇಲ್ಗಳಲ್ಲಿ ಬೇರೆ ಬೇರೆ ಭಾವಗಳನ್ನು ಹಿಡಿದಿಟ್ಟಿರ್ತಕ್ಕಂಥದ್ದು. ಇನ್ನು ವಿರಹ ನೂರು ನೂರು ತರಹ ಅಂತೂ ಹೇಳಬೇಕಾಗೇ ಇಲ್ಲ, ಅದು ರಂಗರಾಯರ ಬಹಳ ಫೇವ್ರೇಟ್ ಆದಂಥ ರಾಗ ಭೀಂಪಲಾಸಲ್ಲಿ ಸೃಷ್ಟಿಯಾಗಿದ್ದು. ಮತ್ತು ಇದರ ಕಂಪೋಸಿಷನ್ ಸ್ಟ್ರಕ್ಚರ್ ನಾನು ಹಿಂದೆ ಹೇಳಿದಾಗೆ ಹೂವು ಚೆಲುವೆಲ್ಲ ನಂದೆಂದಿತು ಹಣ್ಣೆಲ್ಲ ಚಿಗುರಿದಾಗಕ್ಕೆ ರಂಗರಾಯರು ಏನು ಮಾಡಿದ್ರು, ಆ ಹಾಡನ್ನು ಈ ಹಾಡನ್ನು ಅಕ್ಕ ತಂಗಿ ಅಂತ ಕರಿಬೋದು. ಒಂದೇ ವ್ಯತ್ಯಾಸ ಏನು ಅಂತಂದರೆ, ಇದರ ಎರಡನೇ ಚರಣದಲ್ಲಿ ಒಂದು ಬ್ಲ್ಯಾಂಕ್ ಪಾಸನ್ನು ಇಟ್ಟಿದ್ದಾರೆ ರಂಗರಾಯರು. ಗಂಧರ್ವ ಲೋಕದಲ್ಲಿ ಅಂತ ಹೇಳಿದ ಮೇಲೆ ಒಂದು ಒಂದು ಪಾಸ್ ಸಿಗುತ್ತೆ ನಿಮ್ಗೆ, ಲಿರಿಕ್ಸ್ ಇಲ್ಲ ಅಲ್ಲಿ. ಇದು ಈ ಥರದ್ದೊಂದು ಬಹಳ ವಿಶಿಷ್ಟವಾದ ಪ್ರಯೋಗ. ಭೀಂಪಲಾಸಲ್ಲಿ ಮಾತ್ರ ಹಿಂಗೆ ನೀವು ಆಟ ಆಡ್ಬೋದು. ಈ ಪ್ರಯೋಗವನ್ನು ರಂಗರಾಯರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಒಂದು ಶಿವರಾಮ್ಗೆ ಒಂದು ಹಾಡಿದೆ, ಇದರಲ್ಲಿ ನಿಮಗೆ ನೆನಪಿರ್ಬೋದು, ಗುಂಡಿನ ಮತ್ತೆ ಗಮ್ಮತ್ತೆ ಅಂತೇಳಿ. ಅದು ಕುಡುಕರ ಹಾಡಾದರೂ ಕೂಡ ಅದರಲ್ಲಿ ಒಂದು ನೀತಿ ವಾಕ್ಯ, ಒಂದು ರೀತಿ, ಈ ಥರದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಬಹಳ ಅಪರೂಪದ ಫಾಸ್ಟ್ ಟ್ರ್ಯಾಕ್ ಅಂದರೆ ಸಂತೋಷ ಸಂತೋಷ, ಇದನ್ನು ವಿಜಯ ನರಸಿಂಹ ಕೂಡ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಉಬ್ಬಿ ಹಬ್ಬಿ ಬಾಚಿ ತಬ್ಬಿ ನಾಚಿ ನಿಂತ ಹೂವು ಬಳ್ಳಿ, ಹಿಂಗೆ ಆ ಲಿರಿಕ್ಸ್ ಹೋಗುತ್ತೆ. ರಂಗರಾಯರು ಕೂಡ ಸ್ಕೂಟರ್ ಹೋಗುವ ವೇಗಕ್ಕೆ ಸರಿಯಾಗಿ ಕಂಪೋಸ್ ಮಾಡಿರ್ತಕ್ಕಂಥ ಬಹಳ ಅದ್ಭುತವಾದಂಥ ಹಾಡಿದು. ಯಾವೂರವ್ವ ಇವ ಯಾವೂರವ್ವ ಜನಪದ ಶೈಲಿಯಲ್ಲಿ ರಂಗರಾಯರು ಕಂಪೋಸ್ ಮಾಡಿದ್ದು. ಈ ಒಟ್ಟು ಹಾಡುಗಳನ್ನು ಎಡಕಲ್ಲು ಗುಡ್ಡದ ಮೇಲೆ ನೋಡಿದ್ರೆ ತುಂಬ ದೊಡ್ಡ ರೇಂಜ್ ಸಿಗುತ್ತೆ. ಮತ್ತು ನನಗೆ ಎಡಕಲ್ಲು ಗುಡ್ಡದ ಹಾಡುಗಳಷ್ಟೇ ಅದರ ಬಿ ಜಿ ಎಮ್ ಕೂಡ ಬಹಳ ಇಂಪಾರ್ಟೆಂಟ್. ಇದರಲ್ಲಿ ಮೂರು ನಾಲ್ಕು ಸಂದರ್ಭದಲ್ಲಿ ಒಂದು ಆ ಎಡಕಲ್ಲು ಗುಡ್ಡ ಕೇವ್ಸ್ನಲ್ಲಿ ಅಕ್ಕ ಜಾರ್ತಾಳೆ ತಂಗಿ ಗೆಲ್ತಾಳೆ ಅನ್ನುವ ಡಿಫ್ರೆನ್ಸನ್ನು ಅವರು ಬಿ ಜಿ ಎಮ್ನಲ್ಲಿ ತುಂಬ ಅದ್ಭುತವಾಗಿ ತೊಗೊಂಬಂದಿದ್ದಾರೆ. ಆಮೇಲೆ ವಿರಹ ನೂರು ನೂರು ತರಹ ಹಾಡು ಬಹಳ ಅದ್ಭುತವಾಗಿದೆ. ಈ ಹಾಡು ಬರೋದಕ್ಕೆ ಮುಂಚೆ ಒಂದು ಬಿ ಜಿ ಎಮ್ ಇದೆ, ಅದು ನಿಮ್ಗೆ ಹಾಡಿನಲ್ಲಿ ಸಿಕ್ಕಲ್ಲ, ಸಿನಿಮಾದಲ್ಲಿ ನಿಮ್ಗೆ ಸಿಕ್ಕತ್ತೆ. ಅದು ಕೂಡ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಮತ್ತು ಈ ಸಿನಿಮಾದ ಕೊನೆಯ ಮೂರ್ನಾಲ್ಕು ಸೀನ್ಗಳಲ್ಲಿ ರಂಗರಾಯರು ಬಹಳ ಅದ್ಭುತವಾದ ಬಿ ಜಿ ಎಮ್ಮನ್ನು ಪ್ಲೇ ಮಾಡಿದ್ದಾರೆ. ರಂಗನಾಯಕಿ ಇನ್ನೊಂದು ಬಹಳ ಮುಖ್ಯವಾದ ಸಿನಿಮಾ, ರಂಗರಾಯರು ಮತ್ತು ಪುಟ್ಟಣ್ಣ ಕಣಗಲ್ ಕಾಂಬಿನೇಷನಲ್ಲಿ ಬಂದಂತಹದ್ದು. ಅದರಲ್ಲಿ ಸಾಮಾನ್ಯಕ್ಕೆ ರಂಗನಾಯಕಿಯ ಪ್ರಸಿದ್ಧ ಹಾಡುಗಳು ಮಾತ್ರ ನಮಗೆ ಗೊತ್ತು. ಆ ಸಿನಿಮಾದಲ್ಲಿ ಅನೇಕ ರಂಗಗೀತೆಗಳು ಬಳಕೆಯಾಗಿದೆ. ಎಲ್ಲ ರಂಗಗೀತೆಗಳನ್ನು ಆ ಒರಿಜಿನಲ್ ಟ್ಯೂನನ್ನು ಸಿನಿಮಾಗೆ ಬೇಕಾದ ಹಾಗೆ ಒಗ್ಗಿಸಿಕೊಂಡು ರಂಗರಾಯರು ಮಾಡಿದ್ದಾರೆ. ತುಂಬ ಅದ್ಭುತವಾದಂಥ ಪ್ರಯೋಗ ಅದು. ಅದರಲ್ಲಂತೂ ಮಂದಾರ ಪುಷ್ಪವು ನೀನು, ಕನ್ನಡ ನಾಡಿನ ರಸಿಕರ ಎರಡು ಕೂಡ ಬಹಳ ಅದ್ಭುತವಾದಂಥ ಹಾಡು. ಇದರಲ್ಲಿ ಇನ್ನೊಂದು ನಾನು ಸತ್ಯ ಹೇಳಬೇಕು, ಶ್ರೀಮಾತಾ ಲೋಕಮಾತಾ ಅಂತ ಒಂದು ಹಾಡಿದೆ. ಈ ಹಾಡನ್ನು ಬೇಸ ನಿಜವಾಗಿ ಕಂಪೋಸ್ ಮಾಡಿಕೊಟ್ಟವರು ಜಿ ಕೆ ವೆಂಕಟೇಶ್. ಯಾಕಂದರೆ ಪಕ್ಕದ ಸೆಟ್ಟಲ್ಲಿ ಅವರು ಇದ್ದವರು ಈ ಹಾಡನ್ನು ಅವ್ರು ಇಷ್ಟಪಟ್ಟು ಕಂಪೋಸ್ ಮಾಡಿದ್ರು. ಈ ಹಾಡಿಗೆ ಆ ಥರದಲ್ಲಿ ಒಂದು ವಿಶಿಷ್ಟ ಇದೆ. ಅಂದರೆ ರಂಗರಾವ್ ಅವರನ್ನು ಡೆವಲಪ್ ಮಾಡಿದ್ದಾರೆ, ಬಟ್ ಮೂಲ ಕಂಪೋಸಿಷನ್ನು ಜಿ ಜಿ ಕೆ ವೆಂಕಟೇಶ್ ಅವರದ್ದು. ಜಿ ಕೆ ವೆಂಕಟೇಶ್ ಪುಟ್ಟಣ್ಣ ಕಣಗಲ್ ಯಾವ ಸಿನಿಮಾಕ್ಕೂ ಕೆಲಸ ಮಾಡಿಲ್ಲ. ಈ ಹಾಡು ಜಿ ಕೆ ವೆಂಕಟೇಶ್ ಕೊಟ್ಟಿದ್ರು ಅನ್ನೋದು ಒಂದು ಚಾರಿತ್ರಿಕವಾಗಿ ಬಹಳ ಇಂಪಾರ್ಟೆಂಟ್ ಆದ ಸಂಗತಿ ಅದು. ಹಣ್ಣು ತನ್ನಿರೋ ಅಂತ ಒಂದು ಹಾಡಿದೆ. ಆಮೇಲೆ ಇನ್ನೊಂದು ಪ್ರೇಮದಲ್ಲಿ ಸ್ನೇಹದಲ್ಲಿ ಅಂತ ಒಂದು ಹಾಡಿದೆ. ಇದು ಜಯಗೋಪಾಲ್ ಯಾವಾಗಲೂ ಹೇಳೋರು, ರಂಗರಾಯರಿಗೆ ಯಾವಾಗಲೂ ಅಷ್ಟೇ ಕಂಪೋಸಿಷನಲ್ಲಿ ಕೂತಾಗ ಪುಟ್ಟಣ್ಣ ಹೇಳೋರಂತೆ, ಏ ಒಂದು ಟ್ಯೂನ್ ಮಾಡಿರಿ ಅಂತೇಳಿ. ಟ್ಯೂನ್ ಹಿಂಗೆ ಮಾಡ್ತಾ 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 ಅದು ಬೇಡ, ಅದು ಯಾವುದೋ ಒಂದು ಪಾಯಿಂಟಲ್ಲಿದ್ದರೆ ನಂಗೆ ಅದು ಬೇಕು ಅಂತ ಹೇಳೋರಂತೆ. ಈ ಪ್ರೇಮದಲ್ಲಿ ಸ್ನೇಹದಲ್ಲಿ ಹಾಗೆ ಎರಡು ಟ್ಯೂನ್ ಆಯಿತು, ಮೂರು ಟ್ಯೂನ್ ಆಯಿತು, ನಾಲ್ಕು ಟ್ಯೂನ್ ಆಯಿತು, ವ್ಯಾಸರಾಯರು ಬರೆದಿರೋ ಹಾಡಿದು. ಆಮೇಲೆ ಈ ಟಾಯ್ಲೆಟ್ಗೆ ರಂಗರಾಯರು ಹೋದವರು ಅಲ್ಲೇ ನಿಂತ್ಕೊ, ಪುಟ್ಟಣ್ಣ ಕಣಗಲ್ ಹೋದವರು ರಂಗರಾಯರು ಟ್ಯೂನ್ ಮಾಡ್ತಾ ಇರುವಾಗ ವ್ಯಾಸರಾಯರು ಹೇಳಿದ್ರಂತೆ, ಇಲ್ಲ ಅವ್ರು ಯಾವುದೂ ಒಪ್ಪಂಗೆ ಕಾಣ್ತಾ ಇಲ್ಲ, ನೀವೇನು ಮಾಡಿ ಡಬಡ ಬಡ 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 ಹೊಡೆದ್ಬಿಡಿ, ಅವ್ರಿಗೆ ಒಟ್ಟಲ್ಲಿ ಇದು ಬೇಡ, ಹಳೇದೇ ಚೆನ್ನಾಗಿದೆ ಅಂತ ಹೇಳ್ತಾರೆ ಅಂತಂದ್ರಂತೆ. ಇವರು ರಪ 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 ರಂಗರಾಯರು ಒಂದು ಸಲ ಬಡಿದ್ರಂತೆ. ಅವ್ರು ಪುಟ್ಟಣ್ಣ ಕಣಗಲ್ ಟಾಯ್ಲೆಟ್ಗೆ ಹೋದವರು ಅಲ್ಲಿಂದಲೇ ಕೂಕ್ಕೊಂಡ್ರಂತೆ, ಇದೇ ಟ್ಯೂನ್ ಇರಲಿ ಇದೇ ಟ್ಯೂನ್ ಇರಲಿ ಅಂತೇಳಿ. ಅಂದರೆ ಇದೊಂಥರ ಜೆಕ್ಸ್ಟ್ರಾ ಪಾಸಿಟಿವ್ ಜೆಕ್ಸ್ಟ್ರಾ ಪಾಸಿಟಿವ್ ಅಂತ ಹೇಳ್ತೀವಿ ನಾವು. ಅಂದರೆ ನಿಮಗೆ ಸಾ ಆದಮೇಲೆ ರೀ ಬರಬೇಕು, ರೀ ಆದಮೇಲೆ ಗಾ ಬರಬೇಕು, ಹಂಗಲ್ಲ, ಸಾ ಆದಮೇಲೆ ಗಾ ಬರುತ್ತೆ, ಗಾ ಆದಮೇಲೆ ಪಾ ಬರುತ್ತೆ, ಈ ಥರ ಜೆಕ್ಸ್ಟ್ರಾ ಪೋಸ್ ಟ್ಯೂನ್ ಅದು. ಈ ಜೆಕ್ಸ್ಟ್ರಾ ಪೋಸ್ ಟ್ಯೂನ್ಗಳು ಇನ್ನೊಂದು ರಂಗರಾಯರೇ ಪುಟ್ಟಣ್ಣಗೆ ಮಾಡಿರೋದು ಸನ್ಯಾಸಿ ಸನ್ಯಾಸಿ. ಈ ಹಾಡು ಕೂಡ ಸೃಷ್ಟಿಯಾಗಿದ್ದಂಗೆ. ಅವರು ಪಲ್ಲವಿ ಎಷ್ಟು ಪಲ್ಲವಿ ಕೊಟ್ಟರು ಒಪ್ತಾ ಇರಲಿಲ್ಲ. ಕೊನೆಗೆ ಚರಣ ನೋಡ್ಬಿಟ್ಟು ಈ ಚರಣನೇ ಮುಂದಕ್ಕೆ ತಗೊಳ್ಳಿ ಅಂತ ಹೇಳಿದ್ರು. ಸನ್ಯಾಸಿ ಸನ್ಯಾಸಿ ಹಾಡು ಈ ಥರ ಸೃಷ್ಟಿಯಾಯಿತು. ರಂಗರಾಯರು ಮತ್ತು ಪುಟ್ಟಣ್ಣ ಕಾಂಬಿನೇಷನ್ ಬಹಳ ಅದ್ಭುತವಾದ ಹಾಡುಗಳನ್ನು ಬಂದಿದೆ. ಅವರಿಬ್ಬರು ಜಾಸ್ತಿ ಸಿನಿಮಾ ಒಟ್ಟಿಗೆ ಮಾಡಲಿಲ್ಲ, ಮಾಡಿದರೆ ಬಹುಶಃ ಇನ್ನೊಂದಿಷ್ಟು ಅದ್ಭುತವಾದ ಹಾಡುಗಳು ನಮಗೆ ಸಿಗ್ತಾ ಇತ್ತೋ ಏನೋ. ಮುಂದಿನ ಸಂಚಿಕೆಯಲ್ಲಿ ರಂಗರಾಯರ ಬಗ್ಗೆ ಇನ್ನೊಂದಿಷ್ಟು ಕುತೂಹಲಕಾರಿ ಸಂಗತಿಗಳನ್ನು ನಿಮ್ಗೆ ಹೇಳ್ತೀನಿ.